Hi friends, welcome to my channel. Friends, ತುಂಬ ದಿನಗಳ ನಂತರ ನನ್ನ ಚಾನಲ್ನ ನಾನು ಮತ್ತೆ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಮೊಬೈಲ್ ಪ್ರಾಬ್ಲಮ್ನಿಂದ ನನ್ನ ಚಾನಲ್ಲು ಸ್ಟಾಪ್ ಮಾಡಿದೆ. ಸೊ ಎಲ್ಲರಿಗೂ ಸಾರಿ ಕೇಳ್ತಾ ನನ್ನ ಚಾನಲ್ನ ಮುಂದುವರಿಸ್ತಾ, ಸೊ ನನಗೆ ಇನ್ನೂ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮೆಲ್ಲರ ಸಪೋರ್ಟು ಮತ್ತು ನಿಮ್ಮ ಆಶೀರ್ವಾದದೊಂದಿಗೆ ನನ್ನ ಚಾನಲ್ಲು ಮತ್ತೆ ಮುಂದುವರಿಯುತ್ತಿದೆ. ಸೊ ನಿಮ್ಮ ಸಪೋರ್ಟ್ ಸದಾ ಇರ್ತಾ ಇರಲಿ ಅಂತ ಕೇಳ್ತಾ ನಾನೀಗ ತೋರಿಸ್ತಾ ಇರುವಂತಹ ನೆಕ್ಲೆಸ್ಗಳ ಕಲೆಕ್ಷನ್ನು ನೀವು ನೋಡಿರ್ಬೋದು. ಕೇವಲ 10 ಗ್ರಾಮ್ ಒಳಗೆ ಯಾವ್ಯಾವ ರೀತಿ ನೆಕ್ಲೆಸ್ಗಳು ಸಿಗ್ತಾ ಇದ್ದಾವೆ ಅಂತ ಹೊಸದಾಗಿ ಟ್ರೆಂಡಿಂಗ್ ಬಂದಿರುವಂತಹ ಕಲೆಕ್ಷನ್ ತೊಗೊಂಬಂದಿದ್ದೀನಿ. ಹಾಗಾದರೆ ಒಂದೊಂದು ವಿಡಿಯೋದಲ್ಲೂ ನೀವು ನೋಡ್ಬೋದು, 10 ಗ್ರಾಮ್ ಒಳಗೆ ಸಿಗುವಂಥ ಪುಟ್ ಪುಟಾಣಿ ನೆಕ್ಲೆಸ್ನ ನಾನು ತೊಗೊಂಬಂದಿರೋದು. ನಾನು ತೋರಿಸ್ತಾ ಇರುವಂತಹ ನೆಕ್ಲೆಸ್ಸು ನಿಮಗೆ ಇಷ್ಟ ಆಗುತ್ತೆ ಅಂದ್ಕೊತೀನಿ ಫ್ರೆಂಡ್ಸ್. ತುಂಬ ಚೆನ್ನಾಗಿದ್ದಾವೆ. ಸೊ 10 ಗ್ರಾಮ್ ಒಳಗೆ ಯಾರು ನೆಕ್ಲೆಸ್ಸು ಮಾಡಿಸ್ತೀವಿ ಅನ್ನೋರು ಕೂಡಲೇ ಈ ರೀತಿಯ ಡಿಸೈನ್ಸ್ನ ಮಾಡಿಸ್ಕೊಳ್ಳಿ. ಯಾಕಂದರೆ ಒಂದೇ ಡಿಸೈನ್ಸ್ ನಾನು ತೋರಿಸ್ತಾ ಇಲ್ಲ, ನಾನಾ ರೀತಿಯ ಡಿಸೈನ್ಸ್ನ ತೋರಿಸ್ತಾ ಇದ್ದೀನಿ. ಡಿಸೈನ್ಸ್ನಲ್ಲಿ ನೀವು ನೋಡ್ಬೋದು ಯಾವ ರೀತಿ ವೆರೈಟಿ ಬರ್ತಾ ಇದೆ ಅಂದರೆ, ಸೊ ಕೆಲವರು ಸ್ಟೋನ್ ಕೇಳ್ತಾರೆ, ಕೆಲವರು ಜೇಡ ಡಿಸೈನ್ಸು, ಸೊ ಪರ್ಲು, ಸೊ ಹವಳ, ಈ ರೀತಿ ಎಲ್ಲ ರೀತಿಯ ಕಾಂಬಿನೇಷನ್ನಲ್ಲಿ ಕೇಳುವಂಥವ್ರು ಇರ್ತಾರೆ. ಕೆಲವರು ಸೊ ನಾರ್ಮಲಾಗಿ ಫುಲ್ ಪ್ಲೈನಾಗಿ ಕೇಳುವಂಥವ್ರು ಇರ್ತಾರೆ. ಅಂಥವ್ರಿಗೆಲ್ಲ ಸೊ ಈಗ ಈ ಸಿಂಪಲಾಗಿ ಬಂದಿರುವ ನೆಕ್ಲೆಸ್ಸು ತುಂಬಾ ಇಷ್ಟ ಆಗುತ್ತೆ ಅಂದ್ಕೊತೀನಿ. ತುಂಬ ಅಟ್ರಾಕ್ಟಿವ್ ಕಲೆಕ್ಷನ್ಗಳಂತಲೇ ಹೇಳ್ತಾ ಇದ್ದೀನಿ. ಸೊ ತುಂಬ ದಿವಸಗಳ ನಂತರ ನಿಮಗೆ ಹೊಸ ಹೊಸ ರೀತಿಯ ಒಂದು ಗೋಲ್ಡು ಜ್ಯುವೆಲರಿ ಬಗ್ಗೆ ಸೊ ತಿಳಿಸ್ಕೊಡೋಕ್ಕಾಗಲಿಲ್ಲ. ಸೊ ಕಾರಣಾಂತರ ನನ್ನ ಫೋನ್ ಪ್ರಾಬ್ಲಮ್ ಇರೋದ್ರಿಂದ ನಾನು ಮತ್ತೆ ವಿಡಿಯೋನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಯಾರಿಗೆ ನನ್ನ ಕಡೆಯಿಂದ ಏನಾದರೂ ಬೇಜಾರಾಗಿದ್ದರೆ ಕ್ಷಮೆ ಕೇಳ್ತಾ, ಸೊ ನಿಮಗೆ ಹಾಗೆ ನಾನು ಮುಂದೆ ಇನ್ನೂ ಒಳ್ಳೊಳ್ಳೆ ವಿಡಿಯೋಗಳ್ನ ಕೊಡ್ತೀನಿ ಅಂತ ಹೇಳ್ತಾ ಇರ್ತೀನಿ. ಹಾಗೆ ನೀವು ನೋಡ್ಬೋದು, ಈ ರೀತಿಯ ಕಲೆಕ್ಷನ್ ಇಷ್ಟು ದಿವಸ ಎಲ್ಲೂ ಸಿಕ್ಕಿರಲಿಲ್ಲ. ಯಾಕಂದರೆ 10 ಗ್ರಾಮ್ ಒಳಗೆ ಸಿಗುವಂತಹ ನೆಕ್ಲೆಸ್ಗಳು ಅಂತಲೇ ಹೇಳ್ತಾ ಇದ್ದೀನಿ. ಹಾಗೆ ಲಾಂಗ್ ಸರಗಳನ್ನ ತೊಗೊಂಬಂದಿದ್ದೀನಿ ಇವತ್ತು. ಒಳ್ಳೊಳ್ಳೆ ಡಿಸೈನ್ಸ್ ಬಂದಿದ್ದಾವೆ. ನೀವು ನೋಡ್ಬೋದು, ದೀಪಾವಳಿ ಸ್ಪೆಷಲ್ ಆಫರ್ ಅಂತಲೇ ಹೇಳ್ಬೋದು. ಈ ರೀತಿಯ ನೆಕ್ಲೆಸ್ ನೀವು ಮಾಡಿಸ್ಕೊತೀವಿ ಅಂದರೆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ಎಲ್ಲಿ ಶಾಪು ಅಂತ ನೀವು ತುಂಬಾ ಯೋಚನೆ ಮಾಡ್ತಾ ಇದ್ದೀರಾ, ಕನಕ್ ಜುವೆಲರ್ ಶಾಪ್ ಅಂತ ಹೇಳ್ಬಿಟ್ಟು. ಸೊ ಆ ಅಡ್ರೆಸ್ಗೆ ನೀವು ಹೋಗಿ ವಿಸಿಟ್ ಕೊಟ್ಟರೆ ತುಂಬಾ ಒಳ್ಳೊಳ್ಳೆ ಕಲೆಕ್ಷನ್ ಆಗಿರೋ ನೆಕ್ಲೆಸ್ನ ತೋರಿಸ್ತಾರೆ ಅಂತಲೇ ಹೇಳ್ತಾ ಇದ್ದೀನಿ. ಮತ್ತು ನಿಮಗೆ ಹೋಗೋಕ್ಕಾಗಲಿಲ್ಲ ಅಂದರೆ ಫೋನ್ ನಂಬರ್ ಸಹ ನಾನು ಸ್ಕ್ರೀನ್ ಮೇಲೆ ಕೊಟ್ಟಿದ್ದೀನಿ. ಫೋನ್ ನಂಬರ್ಗೆ ನೀವು ಕರೆ ಮಾಡಿದ್ರೆ ಸರ್ ಎಲ್ಲ ಡೀಟೇಲ್ಸ್ನ ಫುಲ್ ಹೇಳ್ತಾರೆ. ಮತ್ತು ನಿಮಗೆ ಎಷ್ಟು ಗ್ರಾಮಿಗೆ ಬೇಕೋ ನೀವು ಅಷ್ಟು ಗ್ರಾಮಿಗೆ ಮಾಡಿಸ್ಕೊಬೋದು ಅಂತ ಹೇಳ್ತಾ ಇದ್ದೀನಿ. ಫ್ರೆಂಡ್ಸ್, ಇನ್ನೊಂದು ಮುಖ್ಯವಾಗಿ ಹೇಳ್ತಾ ಇದ್ದೀನಿ, ಕೆಲವರು ಲಾಂಗ್ ಚೈನು ಸಹ ಕೇಳ್ತಾಯಿದ್ರು. ಅದರಲ್ಲಿ ವೆರೈಟಿ ಕಲೆಕ್ಷನ್ ಪರ್ಲ್ ಯೂಸ್ ಮಾಡಿರುವಂತಹ ಆ್ಯಕ್ಸಸರೀಸಲ್ಲಿ ಇದೊಂದಾಗಿದೆ. ತುಂಬ ಚೆನ್ನಾಗಿದೆ, ಇಷ್ಟ ಆಗುತ್ತೆ ಅಂದ್ಕೊತೀನಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತೊಗೊಂಬಂದೆ. ಇದು ಸಹ 7.5 ಗ್ರಾಮ್ಗೆ ಸಿಗುವಂಥದ್ದು. ನಾನು ತೋರಿಸುವಂತಹ necklace collection almost Kanak jewellery ಶಾಪಲ್ಲಿ ನಾನು ಇವತ್ತು ತೋರಿಸ್ತಾ ಇದ್ದೀನಿ.
ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿದ್ದೀನಿ. ನಂಬರ್ಗೆ ಕರೆ ಮಾಡಿದ್ರೆ ಈ ರೀತಿಯ ಪುಟಾಣಿ ನೆಕ್ಲೆಸ್ ನೀವು ಮಾಡಿಸ್ಕೊಬೋದು. ಕಡಿಮೆ ಗ್ರಾಮಲ್ಲಿ ಸಿಗ್ತಾ ಇದೆ, ಕೂಡಲೇ ಮಾಡಿಸ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಬನ್ನಿ, ಮತ್ತೊಂದು ಕಲೆಕ್ಷನ್ ತಂದೆ. ಇದು ಅಂತೂ ತುಂಬ ಕಡಿಮೆ ಗ್ರಾಮಲ್ಲಿ ಮಾಡಿದ್ದೀವಿ ನೆಕ್ಲೆಸ್, ಸಾರಿ ಲಾಂಗ್ ಹಾರ ಅಂತ ಹೇಳ್ತಾಯಿದ್ರು ಸರ್ರು. ಅದಕ್ಕೆ ಈ ರೀತಿ ಒಂದು ವಿಡಿಯೋ ಕ್ಲಿಪ್ಪ ನಮ್ಮ ಜನರಿಗೆ ಯಾಕೆ ನಾವು ತಿಳಿಸ್ಬಾರ್ದು ಅಂದ್ಬಿಟ್ಟು ನಾನು ಈ ಒಂದು ವಿಡಿಯೋ ಕ್ಲಿಪ್ನ ತೊಗೊಂಡಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡೋದನ್ನ ಮರಿಬೇಡಿ. ತುಂಬಾ ಕಡಿಮೆ ಗ್ರಾಮ್ ಅಂದರೆ 20 ಗ್ರಾಮ್ ಒಳಗೆ ಸಿಗ್ತಾ ಇರೋ ಲಾಂಗ್ ಹಾರ. ಇಷ್ಟ ಆದರೆ ಲೈಕ್ ಮಾಡಿ. ನನ್ನ ವಿಡಿಯೋ ಇಲ್ಲಿಗೆ ಮುಕ್ತಾಯ ಮಾಡ್ತಾಯಿದ್ದೀನಿ. Take care, bye friend.